ಮಂತ್ರಂ ಜಜಪುಹು ಜಜಾಪ ಜಜಪತುಹು ಜಜಪುಹು. ಒಂದು ಸ್ತೋತ್ರ ಹಂಸಗುಹ್ಯನ್ನ ಮತ್ತೆ ಇವತ್ತು ನೋಡೋಣ. ಓಂ ಜನ್ಮಾದ್ಯಸ್ಯ ಯತೋನ್ಮಯಾದಿಪರತಶ್ಚಾತ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಆನಂದೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜन्तಮನುಪೇತಮುಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ. ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಮಸ್ಕೃತ್ಯ ನರಂ ಚೈವ ನರೋತ್ತಮಂ. ಸ್ವಸ್ತ್ಯಸ್ತು ಸತಾಂ ಹರಿಃ ಓಂ. ನಯಸ್ಯ ಸಖ್ಯಂ ಪುರುಷೋ ವೇತ್ತಿ ಸಖ್ಯುಃ ಸಖಾವಸನ್ ಸಂವಸತಃ ಪುರೇಸ್ಮಿನ್ ಗುಣೋ ಯಥಾ ಗುಣಿನೋ ವ್ಯಕ್ತದೃಷ್ಟಿಃ ತಸ್ಮೈ ಮಹೇಶಾಯ ನಮಸ್ಕರೋಮಿ. ಜೀವ ಮತ್ತು ಪರಮಾತ್ಮ ಇಬ್ರು ಗೆಳೆಯರು. ಪುರುಷಃ ಸಖ್ಯುಃ ಸಖಾವಸನ್ ಸಂವಸತಃ ಅಸ್ಮಿನ್ ಪುರೇ ಸಂವಸತಃ. ಈ ಶರೀರ ಎನ್ನುವಂತಹ ಮನೆಯಲ್ಲಿ ಇಬ್ರು ಫ್ರೆಂಡ್ಸ್ ಇದ್ದಾರೆ. ಒಬ್ಬ ತಿಂತಾ ಇರ್ತಾನೆ ಯಾವಾಗ್ಲೂ, ಒಬ್ಬ ಏನು ತಿನ್ನಲ್ಲ. ಆದ್ರೂ ಪರಸ್ಪರ ವಿರುದ್ಧ ಗುಣ ಇದ್ರು ಭಾರಿ ಸಖ್ಯ ಮೇಂಟೈನ್ ಮಾಡ್ತಾರೆ. ಒಬ್ರನ್ನ ಒಬ್ಬ ಬಿಡ್ತಾನೆ, ಅವನಿಗೆ ಮರ್ತು ಹೋಗ್ತಾ ಇರುತ್ತೆ, ಆದ್ರೆ ಅವನ್ ಇವನನ್ ಮರಿಯಲ್ಲ. ಕೆಲವೊಂದ್ ಸರ್ತಿ ಇವನ್ ಬಿಟ್ರು ಅವನ್ ಬಿಡಲ್ಲ ಅನ್ನೋ ತರದ ಗುಣದಿಂದಾಗಿ ಕೆಲವೊಮ್ಮೆ ಸಂಪರ್ಕ ಉಳಿಯತ್ತೆ. ಹಾಗೆ ಇಲ್ಲಿ ಗುಣತ್ರಯ ಅದ್ಯಾವುದು ಆ ಸಖ್ಯ ಅಂತ ಅನ್ನೋದು, ಸಖ್ಯ ಅನ್ನೋ ಶಬ್ದಕ್ಕೆ ಏನರ್ಥ? ಸಖ ಅಂದ್ರೆ ಏನು? ಸಮಾನಂ ಖ್ಯಾಂತಿ. ನಾವೇನ್ ಯೋಚಿಸ್ತೇವೋ ಅದನ್ನೇ ಅವನು ಯೋಚಿಸ್ತಾನೆ. ನಾವೇನು ಒಂದು ಸಮಸ್ಯೆಯನ್ನ ಪರಿಹರಿಸ್ಲಿಕ್ಕೋಸ್ಕರ ಸೂತ್ರಗಳನ್ನ ಕಂಡುಕೊಳ್ತೇವೋ ಅದೇ ತರ ಅವನು ಯೋಚನೆ ಮಾಡ್ತಾನೆ. ಸಾಮಾನ್ಯವಾಗಿ ದೊಡ್ಡವರು ಯಾವಾಗ್ಲೂ ಆ ಪರಿಹಾರವನ್ನು ಹೇಳುವಾಗ ಒಂದೇ ತರ ಹೇಳ್ತಾರೆ, ತೀರ ವಿರುದ್ಧ ಆಗುದು. ಎಲ್ಲೋ ಪ್ರಸಂಗ ಪ್ರದೇಶದ ವ್ಯತ್ಯಾಸದಿಂದ ಹೇಳ್ಬೋದಷ್ಟೇ ಬಿಟ್ರೆ ಅದಕ್ಕೆ ಕೊಡುವ ಉತ್ತರ ಆ ಎಷ್ಟೋ ಸರ್ತಿ ಆ ಸ್ವಾಮಿಗಳ ಹತ್ರ, ನಮ್ಮ ಪೇಜಾವರ ಹಿರಿಯ ಶ್ರೀಪಾದರ ಹತ್ರ ಏನಾದ್ರೂ ಡೌಟ್ ತಗೊಂಡು ಬಂದ್ರೆ ಅದು ಕೆಲವೊಂದ್ ಸರ್ತಿ ಸನ್ಯಾಸದ ಪೀಠದಲ್ಲಿ ಕೂತು ಅದಕ್ಕೆ ಸೊಲ್ಯೂಷನ್ ಕೊಡ್ಲಿಕ್ಕೆ ಆಗ್ತಿರಲ್ಲ. ಆಗ ನಾನ್ ಹೇಳ್ದಾಗೆ ಹೇಳ್ತಾನೆ, ನೀವು ಅಲ್ಲಿಗೆ ಹೋಗಿ ಅಂತ ಗೋವಿಂದಾಚಾರ್ಯ ಹತ್ರ ಕಳಿಸ್ತಿದ್ರು. ಅಂದ್ರೆ ಅಷ್ಟು ಅವರಿಗೆ ವಿಶ್ವಾಸ, ನಾನು ಏನು ಪರಿಹಾರ ಹೇಳ್ಬೇಕು ಅಂತ ಅನ್ಕೊಂಡಿದ್ದೀನೋ ಅದನ್ನೇ ಇನ್ನೂ ಚೆನ್ನಾಗಿ ಬೇಕಾದ್ರೆ ಹೇಳ್ಬಹುದು ಅವರು, ಅಂದಾಗ ನೀವು ಅವ್ರ ಹತ್ರ ಹೋಗಿ ಅಂತ. ಆಮೇಲೆ ಬಂದು ಹೇಳಿದ್ರೆ ಖುಷಿ ಪಡ್ತಿದ್ರು ಆ ಪರಿಹಾರ ಕೇಳಿ, ಹಾ ಕರೆಕ್ಟ್ ಇದೆ, ಇದೇ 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 ನಾನ್ ಮಾಡ್ಬೇಕು, ನಿಮ್ಗೂ ಹೇಳ್ಬೇಕು ಅಂತಿದ್ದದ್ದು ಅಂತ. ಅಂದ್ರೆ ಆ ತರ ಅವರಿಬ್ಬರಲ್ಲಿ ಒಂದು ಸಮಾನವಾದ ಮನಸ್ಕತೆ ಇತ್ತು. ಎಷ್ಟೋ ಒಂದು ಆ ಎಂಬತ್ತು ಎಪ್ಪತ್ತು ವರ್ಷಗಳ ಅವರ ಗೆಳೆತನ, ನನಗೆ ಸಖಾರ ಅವರಿಬ್ರು, ಸಮಾನ ಖ್ಯಾಂತಿ ಅಂತ. ಹಾಗಾಗಿ ಜೀವ ಮತ್ತು ಪರಮಾತ್ಮ ಒಂದೇ ಶರೀರದಲ್ಲಿ ಗೆಳೆಯರಾಗಿ ನೆಲೆಸಿದ್ದಾರೆ. ಜೀವ ಈ ಶರೀರದಲ್ಲಿ ಇಂದ್ರಿಯಗಳನ್ನ ಬಳಸಿಕೊಂಡು ಬದುಕ್ತಾ ಇದ್ದಾನೆ. ಆದ್ರೆ ಆ ಬಳಕೆ ಮಾಡುವುದಕ್ಕೆ ಪ್ರೇರಣೆಯೂ ಪರಮಾತ್ಮನೇ. ಇಂದ್ರಿಯದ ಚಟುವಟಿಕೆಗಳು ಕಾಲಕಾಲಕ್ಕೆ ಸರಿಯಾಗಿ ಆಗಬೇಕು ಅಂದ್ರು ಅವನೇ ಒಳಗಿನಿಂದ ನಿಂತು ಆ ದೇವತೆಗಳನ್ನ ಪ್ರಚೋದಿಸಿ ಪ್ರಾಣನ ಮೂಲಕ ತಾನೇ ಕೆಲಸ ಮಾಡ್ತಾನೆ. ಅದಿಲ್ಲದೆ ಏನೂ ನಡಲಿಕ್ಕಾಗುದಿಲ್ಲ. ಗುಣ ಯಥಾ ಗುಣಿನೋ ವ್ಯಕ್ತ ದೃಷ್ಟಿ ತಸ್ಮೈ ಮಹೇಶಾಯ ನಮಸ್ಕರೋಮಿ. ಆ ಈ ಜೀವ ಮಾತ್ರ ಆ ಯಸ್ಯ ಸಖಂ ಪುರುಷಃ ನ ವೇತ್ತಿ, ಅವನು ಇವನನ್ನು ಪ್ರೀತಿಸ್ತಾ ಇದ್ದಾನೆ ಅಂತ ಇವನು ಅವನನ್ನು ತಿಳಿದೇ ಇಲ್ಲ. ಜೀವ ಪರಮಾತ್ಮನ ಪ್ರೀತಿಯನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ಅವನು ನಿರಂತರ ಭಗವಂತನ ಆ ಪ್ರೀತಿಯನ್ನು ಮಾಡ್ಬೇಕು ಅಂತ ಯೋಚನೆ ಮಾಡುವುದೇ ಸಾಧನೆ. ಆದ್ರೆ ಅದು ಬರ್ಬೇಕು ಅಂದ್ರೆ ಅದಕ್ಕಿಂತ ಪೂರ್ವದಲ್ಲಿ ಅದರ ಬಗ್ಗೆ ಏನಾದ್ರೂ ಒಂದು ಅವನಿಗೆ ಅರಿವು ಬರ್ಬೇಕು. ಆದ್ರೆ ಅಲ್ಲಿ ತನಕ ಪರಮಾತ್ಮ ನನ್ನನ್ನು ಅತ್ಯಂತ ಪ್ರೀತಿಸ್ತಾನೆ, ಅವನೇ ನನ್ನ ಗೆಳೆಯ, ಅವಿಜ್ಞಾತ ನಾಮ ಸಖ ಅಂತ ಅವನನ್ನು ಕರೀತಾರೆ, ಹೆಸರಿಲ್ಲದ ಗೆಳೆಯ. ಕೇಳುವುದೇ ಇಲ್ಲ ನನ್ನನ್ನ ಈ ರೀತಿ ನೀನು ಗುರುತಿಸ್ಬೇಕು ಅಂತ ಯಾವತ್ತೂ ಕೇಳುದಿಲ್ಲ. ಅವನು ಸೂಕ್ಷ್ಮನೇ ಅರ್ಥ ಮಾಡ್ಕೊಳ್ಳಲ್ಲ, ದೇವ್ರು ಯಾಕೆ ನನ್ನ ಜೊತೆಗಿದ್ದು ಇಷ್ಟೆಲ್ಲ ಮಾಡ್ತಾನೆ, ನನಗೋಸ್ಕರ ಮಾಡ್ತಾನೆ, ನಾನು ಅವನಿಗೆ ಸರಿಯಾಗಿ ಪ್ರತಿಯಾಗಿ ನಡ್ಕೊಳ್ಬೇಕು ಅನ್ನೋದು ಒಂದೇ ಒಂದು ದಿವಸ ಅವನಿಗೆ ಅದರ ವಿಷಯದಲ್ಲಿ ಆಲೋಚನೆ ಹತ್ತಲ್ಲ. ಆ ಒಂಥರ ಹೇಗೆ ಅಂತ ಅನ್ನೋದಕ್ಕೆ ಒಂದು ಚಂದದ ಉದಾಹರಣೆ. ಒಬ್ಬ ಸೇವಕ ಇರ್ತಾನೆ, ಇಂಗಿತಜ್ಞನೇ ಅಲ್ಲ, ಕೆಟ್ಟವನಲ್ಲ, ಆದ್ರೆ ಅವನಿಗೆ ಏನ್ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಂತ ಸಂದರ್ಭದಲ್ಲಿ ಯಜಮಾನ ಅವನನ್ನು ಸಹಿಸ್ಕೊಂಡು ಹೋಗುವ ಹಾಗೆ ಭಗವಂತ ಇವನನ್ನು ಸಹಿಸ್ಕೊಂಡು ಹೋಗ್ತಾನೆ. ಅದು ಒಂದು ಕತೆ. ನಮ್ಮ ಕಾಣಿಯೂರು ಸ್ವಾಮಿಗಳಲ್ಲಿ ಹಿರಿಯರು ಒಬ್ರು ಇದ್ರು, ವಿದ್ಯಾಸಮುದ್ರರು. ಅವರು ತುಂಬಾ ಜ್ಞಾನಿಗಳು, ಒಂಥರ ಅವಧೂತರು ಕೂಡ. ಯಾರತ್ರನು ಯಾವುದಕ್ಕೂ ಯೋಚನೆ ಮಾಡ್ತಿರ್ಲಿಲ್ಲ. ಊಟದಲ್ಲೂ ಹಾಗೆ ಎಲ್ಲ ಪದಾರ್ಥಗಳನ್ನ ಒಟ್ಟಿಗೆ ಹಾಕೊಂಡು ಕಲಸಿದ್ರು, ತಿಂದ್ರು, ಹೋದ್ರು. ಉಳಿದವರೆಲ್ಲ ಅರ್ಧ ಗಂಟೆ ಊಟ ಮಾಡಿದ್ರು, ಅವ್ರು ಹತ್ತು ನಿಮಿಷದಲ್ಲಿ ಎಲ್ಲ ಊಟ ಮುಗಿಸಿ ಆ ಇಪ್ಪತ್ತು ನಿಮಿಷ ಹಾಕಿ ಎಲೆಯಲ್ಲಿ ಕೂತಿದ್ರೆ ಅವರು ಓಂಕಾರ ಜಪ ಮಾಡ್ತಾ ಕೊಡೋರು. ನೋಡ್, ನಂದು ಇಪ್ಪತ್ತು ನಿಮಿಷ ಓಂಕಾರ ಜಪ ಆಯ್ತು, ನೀವು ಬರೀ ತಿಂದು ತೇಗಿ ಪ್ರಾಣ ಕಳ್ಕೊಂಡ್ರಿ, ನಾನು ನಿನ್ನಷ್ಟೇ ಪದಾರ್ಥಗಳನ್ನು ಹಾಕೊಂಡಿದ್ದೇನೆ, ಪಾಯಸ, ಹುಳಿ, ಸಾರು, ಪಲ್ಯ, ಆ ಸ್ವೀಟು ಗೀಟು ಎಲ್ಲ ಮಿಕ್ಸ್ ಮಾಡಿ ಕಚಪಚ ಮಾಡಿ ಕುಳುಂಬಂತ ತಿಂದು ಮುಗಿಸಿದ್ರು. ಹಾಗೆ ಬದುಕ್ತಾ ಇದ್ದವರು ಅವರು. ಅವ್ರ ಹತ್ರ ಒಬ್ಬ ಈ ಸ್ವಾಮಿಗಳಿಗೆ ಸಹಾಯಕ್ಕೆ ಅಂತ ಅವರಿಗೆ ಗಿಂಡಿ ಮಾಣಿಗಳು ಬೇಕಲ್ಲ, ಅಂದ್ರೆ ನೀರು ಹಾಕ್ಲಿಕ್ಕೆ. ಸ್ವಾಮಿಗಳು ಸ್ವತಃ ತಾವೇ ತಮ್ಮ ತಮ್ಮ ಕಾರ್ಯಗಳನ್ನು ಪೂರ್ತಿ ಮಾಡ್ಕೊಳ್ಳಿಕ್ಕಿಲ್ಲ, ಅವರಿಗೆ ಸಹಕಾರಕ್ಕೆ ಯಾರಾದ್ರೂ ಒಬ್ರು ಇದ್ರೆ ಮಾತ್ರ ಅವರಿಗೆ ಬದುಕ್ಲಿಕ್ಕಾಗತ್ತೆ. ಆ ತರ ಅವರ ಸ್ನಾನಕ್ಕೆ ನೀರಿಡ್ಲಿಕ್ಕೆ ಅಥವಾ ಬಾತ್ರೂಮಿಗೆ ಹೋಗ್ಬೇಕು ಅಂದ್ರೆ ಅವ್ರಿಗೆ ಅವನು ಅವ್ನು ಹೋಗಿ ನೀರಿಟ್ಟು ಬರ್ಬೇಕು, ಇವರೇ ನೀರು ತಗೊಂಡು ಹೋಗುವ ಹಾಗಿಲ್ಲ. ಅಲ್ಲಿ ಅವರಿಗೊಬ್ಬ ಆ ತರ ಕೆಲಸಕ್ಕೆ ಅಂತ ಒಬ್ಬ ಇದ್ದ. ಆ ಪುಣ್ಯಾತ್ಮ ಇವ್ರೇನಾದ್ರೂ ನನಗೆ ಬಾತ್ರೂಮಿಗೆ ಹೋಗ್ಬೇಕು, ಏನಾದ್ರೂ ಮಾಡು ವ್ಯವಸ್ಥೆ ಅಂತ ಕೇಳಿದ್ರೆ ಆಗುದಿಲ್ಲ, ನನ್ಗಿನ್ನು ಹತ್ತು ನಿಮಿಷ ಎಲ್ಲೋ ಕೆಲಸ ಇದೆ. ಇವರಿಗೆ ಅವರಿಗೆ ಸ್ವಲ್ಪ ಆರೋಗ್ಯವೂ ಇದಿತ್ತು, ಆಗಾಗ ಬಾತ್ರೂಮ್ಗೆ ಹೋಗಿ ಬರ್ಬೇಕಾಗ್ತಿತ್ತು. ಆಗ ಅವರು ಹೇಳ್ತಿದ್ರು, ಒಂದ್ ಎರಡು ಎರಡು ನಿಮಿಷ ಇಟ್ಟು ಬಾರೋ ಪುಟ, ಹೋಗ್ಬಾ, ನಂಗೆ ತುಂಬಾ ಅರ್ಜೆಂಟ್ ಆಗ್ತಿದೆ, ಹೋಗ್ಬೇಕು ಅಂತ ಹೇಳಿದ್ರೆ ಅವನು ಬೈದ್ ಹೋಗೋನು. ಯಾರೆಲ್ಲ ನೋಡಿದ್ರು ನೋಡಿದ್ರು ಅಂದ್ರೆ ತುಂಬ ಸ್ವಾಮಿಗಳ ಮೇಲೆ ಭಾರಿ ಪ್ರೀತಿ ಇದ್ದವರು ಅಂತ ತೋರಿಸೋದಷ್ಟೇ. ಅವ್ರೇನ್ ಬಂದ್ ನಾಳೆ ಕೆಲಸ ಮಾಡಲ್ಲ, ನಾಳೆ ಮತ್ತೆ ಇವನೇ ಮಾಡ್ಬೇಕು, ಅವನ್ನ ತೆಗ್ದಾಕ್ಬಾರ್ದ ಅಂತ ಬೈದ್ರು. ಯಾಕೆ ಅವನನ್ನು ಇಟ್ಕೊಂಡಿದ್ದೀರಿ, ಸಂಬಳ ಬೇರೆ ಕೊಟ್ಕೊಂಡು ಬೈಸ್ಕೊಂಡು ಬೇರೆ ಕೆಲಸ ಮಾಡ್ತೀರಿ ನೀವು ಅಂತ. ಆಗ ನಾವಾದ್ರೆ ಖಂಡಿತ ಅವನನ್ನ ಕೆಲಸದಲ್ಲಿ ಇಟ್ಕೊಳ್ತಿರ್ಲಿಲ್ಲ, ಬೇರೆ ಏನೋ ವ್ಯವಸ್ಥೆ ಮಾಡಿ ಅವನನ್ನು ಓಡಿಸ್ಬಿಡದೆ ದೊಡ್ಡ ಸಾಧನೆ ಅಂತ ನೋಡಿ ನಮ್ಮ ಮನೆಯಲ್ಲಿ ಆ ಹಾ ಅನ್ಯಾಯ ಮಾಡಿದವನನ್ನ ನಾವ್ ಯಾವ ರೀತಿಯಿಂದ ಗೇಟ್ ಪಾಸ್ ಮಾಡ್ತೀವಿ ಅಂತ ಹತ್ತು ರೂಪಾಯಿ ಹೆಮ್ಮೆಯಿಂದ ಹೇಳ್ಕೊಳ್ತಿದ್ವಿ. ಅವ್ರು ತಕ್ಷಣ ಹೇಳಿದ ಮಾತು, ನಾನು ಅವನನ್ನು ತೆಗೆದು ಹಾಕಿದ್ರೆ ನನಗೆ ಬೇರೆ ಗಿಂಡಿ ಮಾಣಿ ಸಿಗಬಹುದು, ಆದ್ರೆ ಅವನಿಗೆ ನನ್ನಂತ ಬೇರೆ ಸ್ವಾಮಿಗಳು ಸಿಗಲ್ಲ, ಆದ್ರಿಂದ ನಾನು ಅವನನ್ನು ಇಟ್ಕೊಂಡಿದ್ದೇನೆ ಅಂತ. ಬಯಸ್ಕೊಂಡ್ರು ತೊಂದ್ರೆ ಇಲ್ಲ. ಅಂದ್ರೆ ಯಜಮಾನ ಸೇವಕನನ್ನ ಪ್ರೀತಿಸುವುದು ಅಂದ್ರೆ ಹಾಗೆ, ಭಗವಂತ ನನ್ನನ್ನು ಪ್ರೀತಿಸುವುದು ಹೀಗೇನೆ. ನಾವು ದೇವರನ್ನು ಎಷ್ಟು ಮರೀತೇವೆ, ಎಷ್ಟು ಅವನ ಬಗ್ಗೆ ತಿರಸ್ಕಾರ ಮಾಡ್ತೇವೆ, ಆದ್ರೂ ನಮ್ಮನ್ನ ಪ್ರೀತಿಸಿ ಆ ಸೇವಕನನ್ನ ಯಜಮಾನ ನೋಡ್ಕೊಳ್ಳುವ ಹಾಗೆ ಇದಕ್ಕಿಂತ ಚಂದ ಉದಾಹರಣೆ ಕೊಟ್ಟು ಆ ತಪ್ಪನ್ನ ಮನ್ನಿಸುವ ಭಗವಂತನ ಕಾರುಣ್ಯವನ್ನ ಚಿಂತಿಸ್ಲಿಕ್ಕೆ ಸಾಧ್ಯ ಇದೆಯಾ? ಈ ಭಾಗವತ ಅಂದ್ರೆ ಅದೇ. ಆಗ ಅಷ್ಟು ರಸ, ಅಷ್ಟು ಜೀವಕ್ಕೆ ಹೃದಯಕ್ಕೆ ಮುಟ್ಟುವ ದೃಷ್ಟಾಂತಗಳನ್ನ ಕೊಟ್ಟು ಸತ್ಯವನ್ನ ನಮ್ಮ ಮುಂದೆ ಅರಗುವಂತೆ ಮಾಡುತ್ತೆ. ಹಾಗಾಗಿ ಈ ಜೀವ ಪರಮಾತ್ಮನನ್ನ ಗೆಳೆಯ ಅಂತ ಯಾವತ್ತೂ ಅರ್ಥ ಮಾಡ್ಕೊಳ್ಳಲ್ಲ. ಪ್ರಭುವಿನ ಮನೋಗತವನ್ನ ಎಂದೂ ಅರಿಯದ ಮೂಢ ಅವನು. ಯಾಕೆಂದ್ರೆ ಗುಣವುಳ್ಳವನಿಗೆ ಮಾತ್ರ ಇನ್ನೊಬ್ಬರಲ್ಲಿರುವ ಗುಣ ಅರ್ಥ ಆಗುತ್ತೆ. ಗುಣೀ ಗುಣಜ್ಞ ಅಂತ ಸಾಮಾನ್ಯವಾಗಿ ಹಾಗಾಗುದಿಲ್ಲ.
ಇನ್ನೊಬ್ಬ ಗುಣ ನೋಡಿದ ತಕ್ಷಣ ಹೊಟ್ಟೆ ಉರಿನೇ ಶುರು ಆಗುತ್ತೆ. ಅವನು ಹೆಂಗಾಯ್ತು, ಅದೇ ಅವನಿಗೆ ಸಮ್ಮಾನ ಮಾಡಿದ್ರು, ನಾನು ಅದಕ್ಕಿಂತ ಹೆಚ್ಚು ಡಬಲ್ ಪಿ ಎಚ್ ಡಿ ಮಾಡಿದ್ದೇನೆ, ಎರಡೆರಡು ತಲೆ ಪರ್ಮನೆಂಟ್ ಹೆಡ್ ಡ್ಯಾಮೇಜ್ ಮಾಡ್ಕೊಂಡಿದ್ದೇನೆ, ನೋಡಿದ್ರೆ ಅವನು ಮಾತ್ರ ಯಾಕೆ ಆ ಪ್ರಶಸ್ತಿಗೆ ಭಾಜನ ಅಂತೆಲ್ಲ ನಾವು ಗಲಾಟೆ ಶುರು ಮಾಡ್ತೇವೆ. ಆದ್ರೆ ಆದ್ರೆ ನಿಜವಾದ ಒಬ್ಬ ಸರಿಯಾದ ಧ್ಯೇಯವನ್ನ ಜೀವನದಲ್ಲಿ ಏನು ಅಂತ ಅರ್ಥ ಮಾಡಿಕೊಂಡು ಪರಮಾತ್ಮನ ಕಾರುಣ್ಯ ಏನು ಅಂತ ಸೂಕ್ಷ್ಮ ದೃಷ್ಟಿಯಿಂದ ಒಪ್ಪಿಕೊಳ್ತಾನೆ ಭಗವಂತನಲ್ಲಿಗೆ. ಅಂತಹ ಸರ್ವಶಕ್ತನಾದ ಕರುಣಾ ಜನಕನಾದ ಕರುಣಾಪೂರ್ಣನಾದ ಪರಮಾತ್ಮನನ್ನು ನಾನು ನಮಸ್ಕರಿಸ್ತೇನೆ ಅಂತ. ಎಷ್ಟು ಚಂದದ ಸ್ತೋತ್ರ ಇದು. ಗುಹ್ಯವೇ ಒಂದು ರೀತಿ ಗುಟ್ಟಾದ ಸ್ತೋತ್ರನೇ ಗುಹ್ಯ ಸ್ತೋತ್ರ ಅಂದ್ರೆ. ದೇಹೋ ಸವೋಕ್ಷ ಮನವೋ ಭೂತ ಮಾತ್ರ ನಾತ್ಮಾನಮನ್ಯಂಚ ವಿದ್ ವಿದುಃ ಪರಂ ಯತ್ ಸರ್ವಂ ಪುಮಾನ್ ವೇದ ಗುಣಾಂಶ್ಚ ತಜ್ಞೋ ನ ವೇದ ಸರ್ವಜ್ಞಮನಂತಮೀಡೇ. ದೇಹ ದೇಹಃ ಅಸವಃ ಅಕ್ಷಾಃ ಮನವಃ ಭೂತಮಾತ್ರಾಃ ನಮ ನ ಅನ್ಯಂ ಆತ್ಮಾನಂ ವಿದುಹು. ಇದು ಎಷ್ಟು ಅರ್ಥದಲ್ಲಿ ತೆರ್ಕೊಳ್ಳುತ್ತೆ. ಆ ಇಂದ್ರಿಯಗಳು, ಆ ಇಂದ್ರಿಯದ ನಿಯಾಮಕನಾದ ಜೀವ, ಆ ಇಂದ್ರಿಯಗಳಿಗೆ ನಿಯಾಮಕರಾದ ತತ್ವದ ದೇವತೆಗಳು ಯಾರೂ ಭಗವಂತನನ್ನು ತಿಳ್ಕೊಂಡಿಲ್ಲ ಅಂತ. ಯಾಕೆಂದ್ರೆ ದೇಹಕ್ಕೆ ಅಭಿಮಾನಿ ಕುಬೇರ ಅಥವಾ ರುದ್ರದೇವ, ಶಾರೀರ ಪುರುಷ ಅಂತ ಅವನನ್ನು ಕರೀತಾರೆ. ಆಮೇಲೆ ಅಸವಹ ಪ್ರಾಣಾಭಿಮಾನಿಗಳಾದ ಮರುತ್ತುಗಳು, ಇಂದ್ರಿಯಾಭಿ ಇಂದ್ರಿಯಗಳು ಅಂತ ಅನ್ನೋದು ಅಲ್ಲಿ ಇದ್ದದ್ದೇ. ಮನವಹ ಮನುದೇವತೆಗಳು ಅಂದ್ರೆ ಆ ಪ್ರಜಾಪಾಲಕರು, ಹದ್ನೆಂಟು ಹದ್ನಾಲ್ಕು ಮನ್ವಂತರದ ಅಧಿಪತಿಗಳು, ಅವರು ಇಂದ್ರಿಯಾಭಿಮಾನಿಗಳು ಹೌದು. ಭೂತ ಮಾತ್ರ ಪಂಚಭೂತಗಳ ನಿಯಾಮಕ ಶಕ್ತಿಗಳು ಅಂದ್ರೆ ಆ ಪೃಥ್ವಿ ಶನೈಶ್ಚರ, ಅಗ್ನಿ, ಆ ಪ್ರವಾಹವಾಯು, ಹ್ಮ್ ನಾಸತ್ಯದಸ್ರರು, ಆಮೇಲೆ ಆ ಶನಿ, ಆ ವಿನಾಯಕ. ಹೀಗೆ ಇಷ್ಟು ಜನರು ಕೂಡ ಭೂತಗಳು ನ ಅನ್ಯಂ ಆತ್ಮಾನಂ ವಿದುಹು. ಆ ನಮಗಿಂತ ಎತ್ತರದಲ್ಲಿರುವ ಭಗವಂತನನ್ನ ಅವರು ಪೂರ್ತಿಯಾಗಿ ತಿಳಿಯಲಾರರು. ಆತ್ಮಾನಂ ಅಂತರ್ಯಾಮಿಯ, ಇದು ಉಪನಿಷತ್ತೇ ಹೇಳುವಂತ ಆತ್ಮಾನಂ ನ ವೇದ, ಆತ್ಮ ವೇದ, ಆತ್ಮಾನಂ ನ ವೇದ ಸ ಅಂತರ್ಯಾಮಿ ಅಮೃತಃ ಅಂತ ಅಂತರ್ಯಾಮಿ ಬ್ರಾಹ್ಮಣದ ಮಾತು. ಎಲ್ಲ ಪೃಥಿವಿ ಶರೀರಂ. ಆದ್ರೆ ಪೃಥಿವಿಗೆ ನಾನು ಇವನಿಗೆ ಶರೀರ ಆಗಿದ್ದೇನೆ ಅಂತ ಗೊತ್ತಿಲ್ಲ. ಇವನಲ್ಲಿ ಇವನು ನನ್ನಲ್ಲಿ ಇರುವುದ್ರಿಂದನೇ ನನಗೆ ಅಸ್ತಿತ್ವ ಅಂತ ಶರೀರದ ದೇವತೆಗೆ ಗೊತ್ತಿಲ್ಲ. ಅಂದ್ರೆ ಭೂಮಿಗಾಗಿರ್ಬೋದು ಅಪಹ ಶರೀರಂ, ವಾಯು ಶರೀರಂ, ಪೃಥ್ವಿ ಶರೀರಂ, ಎಲ್ಲವೂ ಶರೀರ, ಎಲ್ಲವೂ ಮೋಡದ ತನಕದ ಪ್ರಕೃತಿಯ ಪ್ರತಿಯೊಂದು ವಸ್ತುಗಳನ್ನು ಅಲ್ಲಿ ಎಚ್ಚರಿಸಿ ಹೇಳಿ ಇವೆಲ್ಲದರೊಳಗೆ ನಾನಿದ್ದೇನೆ, ಆದ್ರೆ ನಾನಿದ್ದೇನೆ ಅಂತ ಅವುಗಳಿಗೆ ಗೊತ್ತಿಲ್ಲ, ಆದ್ರೆ ಅವುಗಳನ್ನು ನಡೆಸಿಕೊಂಡು ಹೋಗುವುದು ನನ್ನ ಕರ್ತವ್ಯ, ಅಂತರ್ಯಾಮಿಯಾಗಿ ನಾನು ಕೆಲಸ ಮಾಡ್ತೇನೆ ಅಂತ ಹೇಳ್ತಾರೆ. ಆದ್ರಿಂದಾಗಿ ಪರಂ ಆತ್ಮಾನಂ ಯತ್ ಜ್ಞಾನ ಸ್ವರೂಪನಾದ ಪರಂ ಪರಮಾತ್ಮನನ್ನು ನ ವಿದುಹು ತಿಳಿಯಲಾರರು. ಆದ್ರೆ ಸರ್ವಂ ಪುಮಾನ್ ವೇದ, ಆದ್ರೆ ಈ ಎಲ್ಲವನ್ನು ಅವನ್ ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ಅವನಿಗೆ ಯಾವ ಮರದ ತೊಪ್ಪಲಿನ ಮೂಲೆ ಹಣ್ಣಿನಲ್ಲಿ ಬೀಜದಲ್ಲಿ ಯಾವ ಗಿಡ ನಾಳೆ ಬೆಳೆಯುತ್ತಿದೆ ಗೊತ್ತಿದೆ ಅವನಿಗೆ. ಬೆಳೆಯುತ್ತೋ ಇಲ್ವೋ ಅದು ಗೊತ್ತಿದೆ. ಎಷ್ಟು ದಿವಸ ಬೆಳೆಯುತ್ತೆ ಅದು ಗೊತ್ತಿದೆ. ಎಷ್ಟು ಎಲೆ ಬರುತ್ತೆ ಅದು ಗೊತ್ತಿದೆ. ಎಷ್ಟು ಹೂ ಬಿಡುತ್ತೆ ಅದು ಗೊತ್ತಿದೆ. ಎಷ್ಟು ಹಣ್ಣು ಬಿಡುತ್ತೆ ಅದು ಗೊತ್ತಿದೆ. ಆ ಹಣ್ಣು ಎಷ್ಟು ಜನಕ್ಕೆ ಸಿಕ್ಕತ್ತೆ, ಆ ಹಣ್ಣು ಎಷ್ಟು ಭೂಮಿಗೆ ಸೇರುತ್ತೆ, ಎಷ್ಟು ಗೊಬ್ಬರ ಆಗುತ್ತೆ, ಎಷ್ಟು ಗಿಡ ಆಗುತ್ತೆ ಅದು ಗೊತ್ತಿದೆ. ಯೋಚನೆ ಮಾಡ್ತಾ ಹೋದ್ರೆ ತಲೆ ಚಿತ್ರಾನ್ನ ಆಗುತ್ತೆ ಅಷ್ಟೇ. ಏನೂ ಗೊತ್ತಿಲ್ಲ ಅನ್ನುವ ಶಬ್ದವು ಪ್ರವೇಶ ಆಗುದಿಲ್ಲ ಅವನ ಡಿಕ್ಷನರಿಯಲ್ಲಿ. ಗೊತ್ತಿಲ್ಲ ಅನ್ನೋ ಶಬ್ದ ಇಲ್ಲ. ಗೊತ್ತಿಲ್ಲ ಅಂತ ಲೋಪ ಸಮಾಸದ ಶಬ್ದ ಅದು ಉದಾಹರಣೆಯಾಗಿದೆ. ಯಾರೊಬ್ಬ ಲೋಪಸಂಧಿ ಉದಾಹರಣೆ ಹೇಳೋ ಅಂದಂತೆ, ಗೊತ್ತಿಲ್ಲ ಸಾರ್ ಅಂದಂತೆ, ಗುಡ್ ತಮ ಸಬಾಷ್ ಅಂತ. ಗೊತ್ತು ಇಲ್ಲ, ಗೊತ್ತಿಲ್ಲ ಲೋಪ ಅಲ್ವಾ, ಹೂ ಹೂ ಲೋಪ ಆಯ್ತಲ್ವಾ, ಗುಡ್ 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 ಅಂತ. ಹಂಗೆ ಅಪ್ಪಿ ತಪ್ಪಿ ಸರಿ ಹೋಗುವಂತ ವಿಜ್ಞಾನಿಗಳು ನಾವು. ಗೊತ್ತಿಲ್ಲ ಹೇಳಿದ್ದೆ ದೇವರೇ ಪಾಪ, ಗೊತ್ತಿಲ್ಲ ಸರಿ ಹೇಳಿದನು ಪಾಪ ಅಂತ ಹೇಳಿ ಕಳಿಸ್ಬಿಡ್ತಾನೆ ಪಾಸ್ ಮಾಡಿ. ಇದನ್ನಾದ್ರೂ ಹೇಳಿದನಲ್ಲ. ಕೆಲವರು ಅದು ಬಾಯ್ ಬಿಡಲ್ಲ, ಗೊತ್ತಿಲ್ಲ ಅಂತ ಹೇಳಲಿಕ್ಕೂ ನಾಚಿಕೆ ಬಿಡಲ್ಲ, ಅಥವಾ ಹಮ್ಮು ಬಿಮ್ಮು ಬಿಡಲ್ಲ, ಸುಮ್ನೆ ಹೀಗೆ ಬೆರ್ಚಪ್ಪನ ಹಾಗೆ ನಿಂತು ಬಿಟ್ಟಿರ್ತಾರೆ. ಆದ್ರೆ ಭಗವಂತ ಪುಮಾನ್ ಸರ್ವ ವೇದ ಗುಣಾಂಶ ವೇದ, ವಸ್ತುಗಳು ಮಾತ್ರ ಅಲ್ಲ ವಸ್ತುವಿನ ಗುಣಧರ್ಮಗಳನ್ನು ತಿಳಿದಿದ್ದಾನೆ. ತಜ್ಞ ತಜ್ಞ ತಜ್ಜಾನಾತೀತಿ ತಜ್ಞ. ಆ ಜ್ಞಃ ತಜ್ಞ ಋತಜ್ಞ ಅಲ್ಲ ಗತಜ್ಞ ರಂಗತಜ್ಞ ಚತುರಂಗತಜ್ಞ. ಜ್ಞ ತಜ್ಞ ಋತಜ್ಞ, ಋತ ಅಂದ್ರೆ ಶಬ್ದಗಳು. ಗತಜ್ಞ ಸಾರಿ ಗತಜ್ಞ, ಗತಜ್ಞ ಅಂದ್ರೆ ಗತವಾದದ್ದನ್ನು ತಿಳ್ಕೊಳ್ತಾನೆ, ಏನಾಗ್ಲಿಕ್ಕಿದೆ ಅನ್ನೋದನ್ನು ತಿಳ್ಕೊಳ್ತಾನೆ. ಗತಜ್ಞ. ರಂಗತಜ್ಞ, ರಂಗ ಗೊತ್ತು, ಸ್ಟೇಜ್ ಕಲಾವಿದ ಅವನು. ಭಗವಂತನಷ್ಟು ದೊಡ್ಡ ನಾಟಕ ಮಾಡುವವನು ಯಾರಿದ್ದಾರೆ ಜಗತ್ತಲ್ಲಿ? ರಂಗತಜ್ಞ. ತುರಂಗ ತಜ್ಞ, ತುರಂಗ ಅಂದ್ರೆ ಆ, ಹಸು, ಸಾರಿ ಅಶ್ವ, ಅಶ್ವತಜ್ಞ ಅಂತ ಅರ್ಥ. ತುರಂಗ ಅಂದ್ರೆ ಅಶ್ವ. ತುರಂ ಗಚ್ಚತಿ ಇತಿ ತುರಂಗ. ಆದ್ರಿಂದ ಅವನಿಗೆ ಹಯಾಸ್ಯ ಅಂತಾನೂ ಕರೀತಾರೆ, ಅವನು ಹಯಾಸ್ಯನೂ ಹೌದು. ಇನ್ನು ಚತುರಂಗ ತಜ್ಞ, ಯುದ್ಧದಲ್ಲೂ ಕ ಕುಶಲ ಇದ್ದಾನೆ. ಚತುರಂಗ ಅಂದ್ರೆ ಯಾವ್ದೆಲ್ಲ? ಚತುರಂಗ ಅಂದ್ರೆ ಧರ್ಮಾರ್ಥ ಕಾಮ ಮೋಕ್ಷ ಅಂತ ಇಟ್ಕೊಳ್ಳಿ, ಕಾಲಾಳು ಅಶ್ವ ರಥ ಆನೆ ಅಂತ ಇಟ್ಕೊಳ್ಳಿ. ಚತುರಂಗ, ಚದುರಂಗ ಆಟ ಆಡ್ತೀರಲ್ವಾ, ಅದು ಚತುರಂಗವೇ ಚದುರಂಗ ಆಗಿದ್ದು.
ಹಾಗಾಗಿ ಭಗವಂತ ತಜ್ಞ, ಎಲ್ಲವನ್ನೂ ತಿಳಿದಿದ್ದಾನೆ. ನೀವು ಆ ಶಬ್ದಕ್ಕೆ ಇನ್ನೇನೇನ್ ಜೋಡಿಸಿದ್ರು ಅದು ಅವನಿಗೆ ಗೊತ್ತಿರುತ್ತೆ. ನವೇದ ಸರ್ವಜ್ಞ ಅನಂತ ಮೀಡೆ, ಆದ್ರೆ ಅವನನ್ನ ಸರ್ವಜ್ಞನಾದ ಭಗವಂತನನ್ನ ಅನಂತಂ ಸರ್ವಜ್ಞಂ ನ ವೇದ, ಯಾರೂ ತಿಳಿದಿಲ್ಲ. ಅವನಿಗೆ ಕೊನೆಯೇ ಇಲ್ಲ. ಅನಂತ ಅಂದ್ರೆ ಕೊನೆ ಇಲ್ಲದವನು, ಕಾಲದಿಂದ ಕೊನೆ, ದೇಶದಿಂದ ಕೊನೆ, ಗುಣದಿಂದ ಕೊನೆ. ಅವನಿಗೆ ಯಾವುದ್ರದ್ದು ಕೊನೆ ಇಲ್ಲ. ಯಾವುದರ ಕೊನೆ ಇಲ್ಲ ಅನ್ನೋದು ಗೊತ್ತಾಗಲ್ಲ ಅವನಿಗೆ. ನಾವೆಲ್ಲ ಹುಟ್ಟಿದ ಸಂಗತಿಯನ್ನೇ ನೋಡಿ ನೋಡಿ ಇದು ಅರ್ಥ ಆಗೋದು ಕಷ್ಟ. ಅದೆಲ್ಲಿಂದ ಬಂತು, ಯಾರದನ್ನು ಸೃಷ್ಟಿ ಮಾಡಿದ್ದು, ಎಲ್ಲವನ್ನೂ ಸೃಷ್ಟಿ ಮಾಡಿದ ದೇವರನ್ನು ಯಾರು ಸೃಷ್ಟಿ ಮಾಡಿದೋ ಅಂತ ಮತ್ತೆ ದೊಡ್ಡ ಪ್ರಶ್ನೆ ಮಾಡ್ತಾರೆ. ಎಲ್ಲ ಪಾಠ ಮುಗಿದ ಮೇಲೆ ದೊಡ್ಡ ನಮಸ್ಕಾರ ಹಾಕಿ, ಆಯ್ತಪ್ಪ ನೀನ್ ಚೆನ್ನಾಗಿ ಪಾಠ ಕೇಳಿದ್ದೆ ಅಂತ ಗೊತ್ತಾಯ್ತು, ನಿನಗೆ ಫಸ್ಟ್ ಪ್ರೈಸ್ ಕೊಡೋಣ, ಯಾರು ದಡ್ಡರಲ್ಲಿ ಅತ್ಯಂತ ಉತ್ತಮರು ಅನ್ನುವ ಏನಾದ್ರೂ ನೊಬೆಲ್ ಪ್ರೈಸ್ ಇದ್ರೆ ಅದು ನಿನಗೇ ಕೊಡತಕ್ಕದ್ದು ಅಂತ ಶಿಫಾರಸು ಬೇರೆ ಮಾಡಿ ಕೊಟ್ಟು ಕಳಿಸೋಣ. ಅದನ್ನ ತಲೆಯಲ್ಲೇ ಇಟ್ಕೊಂಡು ಓಡಾಡ್ಬೇಕಿದ್ರೆ ಆ ತುರಂಗ್ ಅದು ತುರಾಯಿಯನ್ನ ಪ್ರೈಸ್ ಬಂದದ್ದನ್ನ ಗೊತ್ತಾಗ್ಬೇಕಲ್ಲ ನನ್ನ ದಡ್ಡ ಯಾರಿಲ್ಲ ಅಂತ. ಯಾವ್ದಕ್ಕೆ ಅಂತ ಹೇಳಲಿಕ್ಕಿಲ್ಲ ಅಷ್ಟೇ, ನೊಬೆಲ್ ಪ್ರೈಸ್ ಯಾವ್ದಕ್ಕೆ ಬಂತು ಅಂತ. ದಡ್ಡತನಕ್ಕೆ ಅಂತ ಹೇಳ್ಕೊಂಡ್ರೆ ಮರ್ಯಾದೆ, ಪ್ರೈಸ್ ಬಂತು ಅಂತ ಹೇಳಿದ್ರೆ. ಆದ್ರೆ ಭಗವಂತನನ್ನ, ಭಗವಂತನ ಮಹಿಮೆಯನ್ನ, ಭಗವಂತನ ಅರಿವಿನ ಮಟ್ಟವನ್ನ ಯಾರೂ ತಿಳ್ಕೊಳ್ಳಿಕ್ಕಾಗಲ್ಲ. ಯಾರಿಗೂ ತಿಳ್ಕೊಳ್ಳಿಕ್ಕಾಗದ ಮಹಿಮೆಯುಳ್ಳ ಓ ಭಗವಂತನೇ ಪರಮಾತ್ಮನೇ, ನಿನ್ನನ್ನ ಸ್ತುತಿಸುತ್ತೇನೆ. ನೀನು ಮಹಿಮೆ ಉಳ್ಳವನು ಅಂತ ಗೊತ್ತಿದೆ, ಎಷ್ಟಿದೆ ಅಂತ ಗೊತ್ತಿಲ್ಲ ಅಷ್ಟೇ. ನಿನ್ನಲ್ಲಿ ಗುಣಗಳಿವೆ ಅಂತ ಗೊತ್ತಿದೆ, ಎಷ್ಟು ಗುಣಗಳಿವೆ ಅಂತ ಗೊತ್ತಿಲ್ಲ. ನೀನು ಕಾಲದಿಂದ ವ್ಯಾಪ್ತ ಅಂತ ಗೊತ್ತಿದೆ, ಎಷ್ಟು ಕಾಲದಿಂದ ಎಷ್ಟು ಕಾಲದವರೆಗೆ ಅಂತ ಗೊತ್ತಿಲ್ಲ. ಎಲ್ಲ ಪ್ರದೇಶದಲ್ಲಿದ್ದಿ ಅಂತ ಗೊತ್ತಿಲ್ಲ, ಆ ಪ್ರದೇಶ ಎಲ್ಲಿವರೆಗಿದೆ ಅಂತ ಗೊತ್ತಿಲ್ಲ ಅಷ್ಟೇ. ಹಾಗಾಗಿ ನಿನ್ ಬಗ್ಗೆ ಏನೂ ಗೊತ್ತಿಲ್ಲ ಅಂದ್ರೆ ನಿನ್ ಬಗ್ಗೆ ತಿಳಿಲಿಕ್ಕೆ ಆಗಲ್ಲ, ಗೊತ್ತಿ ನಿನ್ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ ಅಂತ ಗೊತ್ತಿದೆ. ಹ್ಮ್ ಸರಿ. ಹೀಗೆ ಭಗವಂತನ ಪ್ರಾರ್ಥನೆಯನ್ನು ಮಾಡುವಾಗ ಸಣ್ಣ ಸಣ್ಣ ಅಂಶವನ್ನು ನಮ್ಮ ಜೊತೆಗೆ ನಾವು ಭಗವಂತನನ್ನ ಹೇಗೆ ಹೋಲಿಸಿಕೊಂಡು ನಾವು ಅವನನ್ನ ಎತ್ತರ ಅಂತ ಚಿಂತಿಸ್ಬೇಕು ಅನ್ನೋದನ್ನ ಹೇಳಿದ. ನಾವು ಯಾರ್ಯಾರ ಜೊತೆಗೋ ಹೋಲಿಸ್ಕೊಂಡು ಬೇಜಾರು ಮಾಡ್ಕೊಳ್ತೀವಿ. ನಾವ್ ಏನೇ ಇದ್ರೂ ಕೂಡ ದೇವರ ಹತ್ರ ನಮ್ಮನ್ನು ಹೋಲಿಸ್ಕೊಳ್ಬೇಕು. ಹೇಗಿದ್ರು ಗೊತ್ತಿದೆ ಅವನ ಎತ್ತರ ಅಂತ, ಅವನು ಸಿಕ್ಸರ್ ಯಾವಾಗ್ಲೂ ಪ್ರತಿ ಬಾಲಿಗೂ ಸಿಕ್ಸೇ ಹೊಡಿಯೋದವನು. ಆದ್ರೆ ಹೊಡಿತಾನೆ ಅಂತ ಅನ್ನೋದೊಂದು ಅನುಸಂಧಾನ ಮಾಡಿ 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 ಆರಲ್ಲಿ ಒಂದಾದ್ರೂ ಹೊಡಿಬೋದು ನಾವು ಅಭ್ಯಾಸ ಮಾಡಿದ್ರ ಫಲವಾಗಿ. ಹಾಗಾಗಿ ಅವನನ್ನು ಹಾಗೆ ಚಿಂತಿಸ್ಬೇಕು. ಯದೋಪರಾಮೋ ಮನಸಾ ನಾಮ ರೂಪ ರೂಪ ರೂಪಸ್ಯ ದೃಷ್ಟಿ ಸ್ಮೃತಿ ಸಂಪ್ರಮೋಹಾತ್ ಯ ಈಯತೆ ಕೇವಲಯಾ ಸುಸಂಸ್ಥಯಾ ಹಂಸಾಯ ತಸ್ಮೈ ಶುಚಿ ಸದ್ಮನೇ ನಮಃ. ಯದಾ ಉಪರಾಮಃ ಮನಸಃ ನಾಮರೂಪ ರೂಪಸ್ಯ ದೃಷ್ಟಿ ಸ್ಮೃತಿ ಸಂಪ್ರಮೋಹಾತ್.
ಜಗತ್ತಿನಲ್ಲಿ ಎರಡಿರುವುದು ಪ್ರಪಂಚದಲ್ಲಿ, ನಾಮ ಮತ್ತೆ ರೂಪ. ರೂಪ ಅಂದ್ರೆ ಆಕೃತಿ, ನಾಮ ಅಂದ್ರೆ ಆ ಆಕೃತಿಗೆ ಹೆಸರು. ಒಂದ್ ಸೊಂಡ್ಲಿದ್ದು, ಎರಡು ಕಾಲಿದ್ದು, ಒಂದ್ ಎರಡು ದಂತ ಇದ್ದು, ಘೀ ಅಂತ ಗೀಳಿಟ್ರೆ ಆ ಇದು ಆನೆ. ಆನೆ ಅನ್ನುವ ಪದಕ್ಕೆ ಅರ್ಥ ಯಾವುದು ಅಂದ್ರೆ ಸೊಂಡ್ಲು, ದಾಡೆ, ಕಾಲು, ಬಾಲ, ಒಂದು ದೊಡ್ಡ ಹೊಟ್ಟೆ, ಆಮೇಲೆ ಎತ್ತರದ ಕಿ ಅಗಲವಾದ ಕಿವಿ. ಇಷ್ಟಿದ್ರೆ ಆನೆ ಶಬ್ದಕ್ಕೆ ಅದರ್ಥ. ಆ ಶಬ್ದ, ಆ ವಸ್ತುವಿಗೆ ಆನೆ ಅನ್ನೋದು ಶಬ್ದ, ಆ ಆನೆ ಅನ್ನೋ ಶಬ್ದಕ್ಕೆ ಈ ವಸ್ತು ಅನ್ನೋದು ರೂಪ. ಹಾಗಾಗಿ ನಾಮ ಮತ್ತೆ ರೂಪ ಇದೆರಡೇ ಇರುವುದು ಜಗತ್ತಲ್ಲಿ. ಇದು ಬಿಟ್ಟು ಏನಾದ್ರೂ ಇದ್ರೆ ತೋರಿಸಿ, ಏನಾದ್ರೂ ಇದೆಯಾ? ಇದೆರಡನ್ನೂ ವ್ಯಾಪಿಸಿಕೊಂಡ ಒಬ್ಬ ಇದ್ದಾನೆ. ಆದ್ರೆ ನಾಮ ಬ್ರಹ್ಮೇತ್ಯುಪಾಸೀತ ಅಂತ ಉಪನಿಷತ್ತು. ಭಗವಂತ ನಾಮರೂಪನೂ ಹೌದು, ರೂಪನಾಮನೂ ಹೌದು. ಯಾವ ಯಾವ ರೂಪ ಇದೆ ಅದು ಅವನ ನಾಮ, ಯಾವ ಯಾವ ನಾಮ ಇದೆ ಅದಕ್ಕೆ ರೂಪ ಅವನೇ. ಆದ್ರಿಂದಾಗಿ ನಾಮರೂಪಾತ್ಮಕವಾದ ಪ್ರಪಂಚವನ್ನು ತಿಳಿಸ್ಲಿಕ್ಕೆ ಆ ಇದನ್ನೆಲ್ಲ ಎದುರುಗಡೆ ಇಟ್ಟಿದ್ದಾನೆ. ನೋಡ್ಕೋ, ಸರಿಯಾಗಿ ನೋಡು. ನೋಡು ಅಂತ ಹೇಳಿದ್ ಯಾಕೆ ಅಂದ್ರೆ, ನೋಡ್ತಾ ನೋಡ್ತಾ ಇದ್ದ ಹಾಗೇನೆ ಗಿಡ ಟೊಂಗೆ ಒಡೆದು, ಟಿಸಿಲೊಡೆದು, ಎಲೆ ಬಿಟ್ಟು, ಹೂವಾಗಿ, ಕಾಯಾಗಿ, ಹಣ್ಣಾಗಿ ಹಣ್ಣಾಗಿ ಬಿದ್ದೋಗುತ್ತೆ ಗಿಡ ಸಮೇತ. ಇನ್ನೊಂದ್ ಗಿಡ ನೋಡ್ತಾನೆ, ಅದು ಹಾಗೆ ಇದೆ. ಇನ್ನೊಂದ್ ಗಿಡ ನೋಡ್ತಾನೆ, ಅದು ಹಾಗೆ ಇದೆ. ಇನ್ನೊಂದ್ ಪ್ರಾಣಿ ನೋಡ್ತಾನೆ. ನಮ್ಮ ಮನೇಲಿ ಸುಮಾರು ಎಷ್ಟು ಬೆಕ್ಕುಗಳಿದ್ವು, ಎಲ್ಲ ಬೆಕ್ಕುಗಳು ಹೋಯ್ತು. ಅಂದ್ರೆ ಇಪ್ಪತ್ತು ವರ್ಷ ಬದುಕುತ್ತೆ. ಕಣ್ಣ ಮುಂದೆನೆ ನಮ್ಮ ತೋಟದಲ್ಲಿರುವ ಗಿಡಗಳು ಸಾಯ್ತಾವೆ, ಕೊಟ್ಟಿಗೆಯಲ್ಲಿರುವ ಹಸುಗಳು ಸಾಯ್ತವೆ, ಮನೆಯಲ್ಲಿರುವ ಬೆಕ್ಕು ನಾಯಿಗಳು ಬಂದು ಹೋಗ್ತವೆ. ಇನ್ನು ನಮ್ಮ ಆ ಕಡೆ ಈ ಕಡೆ ಇದ್ದವರೇ ಟಿಕೆಟ್ ತಗೋತಾ ಇರ್ತಾರೆ, ಯಾವಾಗ ಅಂತ ಗೊತ್ತಾಗುದಿಲ್ಲ. ಇದು ನೋಡಿದ ಮೇಲೂ ನಮಗೆ ಇದು ಶಾಶ್ವತ ಅಂತ ತಲೆಯಲ್ಲಿ ಬಂದು ಕೂತಿದೆ ಅಂದ್ರೆ ಇದಕ್ಕಿಂತ ದೊಡ್ಡ ದಡ್ಡತನ ಏನಿದೆ? ಮತ್ತೊಂದು ನೊಬೆಲ್ ಪ್ರೈಸ್ ಕೊಡ್ಬೇಕು ಅಂತ. ಹಿಂದೆ ಒಂದು ಕೊಟ್ಟಿದ್ರು, ಅದ್ರ ಮೇಲೆ ಇನ್ನೊಂದು ಸಿಕ್ಸುದು ಇಟ್ಕೋ ಅಂತ. ಹಾಗಾಗಿ ಪರಮಾತ್ಮನ ಇಚ್ಛೆಯಿಂದಲೇ ಹೊರಗಿನ ಪ್ರಪಂಚದ ವಸ್ತುಗಳಿಂದ ನಾವು ಹಿಂದಕ್ಕೆ ಸರಿಯುವ ರೀತಿ ಆದೆವು ಆದೆವು ಅಂತಾದ್ರೆ ಆವಾಗ ಪ್ರತಿಯೊಂದು ನಾಮವು ಪ್ರತಿಯೊಂದು ರೂಪವು ಅವನನ್ನ ಸರಿಯಾಗಿ ನಮಗೆ ಪರಿಚಯ ಮಾಡಿಕೊಡ್ತಾ ಹೋಗುತ್ತೆ. ಪ್ರಪಂಚದ ಅನುಭವ ಸ್ಮರಣೆ ಇದು ಎಷ್ಟು ಜಾಸ್ತಿ ಆಗ್ತಾ ಹೋಗುತ್ತೋ ಅಷ್ಟು ದೇವರ ನೆನಪು ಕಮ್ಮಿ ಆಗ್ತಾ ಬರುತ್ತೆ. ಅದಕ್ಕೆ ಪ್ರಪಂಚದ ವಸ್ತುವನ್ನು ಬಿಡ್ಲಿಕ್ಕೆ ಆಗುದಿಲ್ಲ. ಆ ವಸ್ತುವಿನಲ್ಲಿ ನೀನಿದ್ದಿ ಅಂತ ಚಿಂತಿಸಿದ್ರೆ ಆ ವಸ್ತುವಿಗಿಂತ ನೀನ್ ಇಂಪಾರ್ಟೆಂಟ್ ಅಂತ ಗೊತ್ತಾದಾಗ ತನ್ನಿಂದ ತಾನೇ ವಸ್ತು ಹಿಂದೆ ಜಾರುತ್ತೆ, ಅದ್ರ ಸೊತ್ತು ಮಾತ್ರ ಸಿಗ್ತಾ ಹೋಗುತ್ತೆ.
ಬಿಡ್ಲಿಕ್ಕಾಗುದಿಲ್ಲ. ಬಿಟ್ರೆ ಭಗವಂತನ ತಿಳ್ಕೊಳ್ಳಿಕ್ ಶರೀರವೇ ಇಲ್ಲ ಅಂತ ಆಗುತ್ತೆ. ಬೇಕೇ ಬೇಕು, ಬೇಕಿರುವ ವಸ್ತುವಿನಲ್ಲೇ ಭಗವಂತನೇ ಬೇಕು ಅಂತ ಅವನನ್ನೇ ಸೆಳೆದಿಟ್ಟುಕೊಂಡ್ರೆ ಆ ವಸ್ತು ಹೋದಾಗ ಅದರ ನಿಜವಾದ ವಸ್ತು ಸೊತ್ತಾಗಿ ಭಗವಂತ ಸಿಗ್ತಾನೆ. ಹಾಗಾಗಿ ಪ್ರಾಪಂಚಿಕವಾದ ನಾಮರೂಪಾತ್ಮಕವಾದಂತಹ ವಸ್ತುಗಳ ಸ್ಮರಣೆ ಭಗವಂತನ ನೆನಪು ಗಟ್ಟಿಯಾದಾಗ ತನ್ನಿಂದ ತಾನೇ ಅದು ನಶಿಸಿ ಹೋಗುವಂಥದ್ದು ಅಂತ ಅದರ ಮೇಲೆ ವ್ಯಾಮೋಹ ಕಮ್ಮಿಯಾಗಿ ಅದು ತಾನಾಗಿ ಜಾರಿ ಹೋಗ್ಬೋದು, ಅಥವಾ ಅದು ಇದ್ದಾಗ್ಲೂ ಅದರಿಂದ ನಾವೇ ಜಾರಿ ಈಚೆ ಬಂದು ನೀನು ಬೇಕು ಅಂತ ಅವನ ಕಡೆಗೆ ಜಾರಬಹುದು. ಹಾಗಾಗಿ ಬಹಳ ಅದ್ಭುತವಾದ ಈ ಜಗತ್ತಿನ ವ್ಯವಸ್ಥೆಯನ್ನ ನಾಮ ಮತ್ತು ರೂಪ ಅನ್ನುವ ಮೂಲಕ ಪ್ರಪಂಚವನ್ನ ಕಟ್ಟಿ ಇಟ್ಟಿದ್ದಾನೆ. ಹಾಗಾಗಿ ಅದು ಜಾರಿ ಹೋಗ್ತಾ ಇರುತ್ತೆ. ಜಾರಿ ಹೋದಾಗಲೂ ಜಾರ್ಲಿಕ್ಕೆ ಅಷ್ಟು ದೂರ ತನಕ ಹೋಗ್ಬೇಕಲ್ವಾ, ಅದಕ್ಕೆ ಜಾರಬಂಡಿ ಬೇಕು. ಜಾರಬಂಡಿ ಯಾಕೆ ಬೇಕು ಅಂದ್ರೆ ಜಾರಿ ಬೀಳ್ಲಿಕ್ಕಾದ್ರೂ ಬೇಕು. ಇದು ಜಾರಿ ಇದು ಜಾರಿದ್ರೆ ಬೀಳುತ್ತೆ ಅಂತಾದ್ರೂ ಗೊತ್ತಾಗ್ಬೇಕಲ್ಲ ಒಂದ್ಸಲ. ಇಲ್ಲ ಅಂದ್ರೆ ಮೇಲೆ ಹೋಗುವಾಗ ಜಾರಿ ಬಿದ್ರೆ, ಇಲ್ಲೇ ಒಂದ್ಸರ್ತಿ ಜಾರಿ ಬಿದ್ದು ಆಮೇಲೆ ಅಭ್ಯಾಸ ಮಾಡಿ ಇನ್ನು ಮುಂದೆ ಜಾರಬಾರ್ದು ಅಂತ ಯೋಚನೆ ಮಾಡಿ ಹತ್ತು ಅಭ್ಯಾಸ ಆಗ್ಬೇಕಾದ್ರೂ ಮೊದಲು ಜಾರು ಬಂಡೆ ಬೇಕೇ ಬೇಕಲ್ವಾ. ಅದ್ ಕಲೀಲಿಕ್ಕೆ ಅಷ್ಟು ಬೇಕು, ಅದರಿಂದ ದಾಟ್ಲಿಕ್ಕೆ ಗೊತ್ತಾಗ್ಬೇಕು. ಹಾಗೆ ಸುಷುಪ್ತಿಯ ಅವಸ್ಥೆಯಲ್ಲಿ, ಸ್ವಪ್ನಾವಸ್ಥೆಯಲ್ಲಿ ಪರಮಾತ್ಮ ಎಚ್ಚರ ಇರ್ತಾನೆ. ಇವನು ಸ್ವಪ್ನಾವಸ್ಥೆಯಲ್ಲಿ ಸ್ವಲ್ಪ ಎಚ್ಚರ ಇರ್ತಾನೆ, ಆದ್ರೆ ಬಹಳ ಎಚ್ಚರ ಇದೆ ಅಂತ ಒಂದು ಭ್ರಮೆ ಬೇರೆ ಬಂದಿರುತ್ತೆ. ಹೊರಗಿನ ಜಗತ್ತಲ್ಲಿ ಇದ್ದಂತೆಯೇ ಈಗ್ಲೂ ಇದ್ದೇನೆ ಅಂತ ಅನ್ಕೊಂಡಿರ್ತಾನೆ. ಆದ್ರೆ ಅದು ಒಂದು ಬೇರೆನೇ ಪ್ರಪಂಚ. ಜ್ಞಾನ ಜ್ಞಾನದ ಸಂಸ್ಕಾರದಿಂದ ಈಗ ಹಿಂದೆ ನೋಡಿದ್ದು, ಕೇಳಿದ್ದು, ಊಹಿಸಿದ್ದು ಇತ್ಯಾದಿಗಳೆಲ್ಲ ಸ್ಟಾಕ್ ಆಗಿ ಸಂಸ್ಕಾರ ರೂಪದಲ್ಲಿ ಮೊದಲು ಈ ಕಣ್ಣಿನಿಂದ ಈ ಕಿವಿಯಿಂದ ಶೂಟ್ ಮಾಡಿದ್ದು, ರೆಕಾರ್ಡ್ ಮಾಡಿದ್ದೇನಿದೆಯೋ ಅದನ್ನ ಸ್ವಲ್ಪ ಮಿಕ್ಸ್ಚರ್ ಮಾಡಿ ಅಲ್ಲಿ ಪ್ಲೇ ಮಾಡ್ತಾನೆ ದೇವರು. ನೀವು ಒಂದ್ಸರ್ತಿ ಶೂಟಿಂಗೇ ಮಾಡದೇ ಇದ್ರೆ ಸಿನಿಮಾ ತೋರಿಸುದು ಹೇಗೆ? ಜಗತ್ತು ಮೊದಲೊಂದ್ಸರ್ತಿ ಇಲ್ಲದೆ ಇದ್ರೆ ಒಳಗಿನಿಂದ ಕನಸಿನಲ್ಲಿ ಬೀಳುದು ಹೇಗೆ? ಜಗತ್ತು ಹೊರಗೆ ಇಲ್ಲ ಅಂದ್ರೆ ಆವಾಗ ಒಳಗೂ ಕೂಡ ಏನೂ ಇಲ್ಲ, ಖಾಲಿ. ಹೊರಗೆ ನೋಡಿದ್ದನ್ನೇ ಇನ್ನೊಂದು ರೂಪದಲ್ಲಿ ಅದಕ್ಕೆ ಸ್ವಲ್ಪ V F V F X ಬೇರೆ ಬೇರೆ ತರದ ಪ್ರಭಾವಗಳನ್ನೆಲ್ಲ ಅದರ ಮೇಲೆ ಹಾಕಿ ಅದರಲ್ಲಿ ಸ್ವಲ್ಪ ಇನ್ನು ಅವನು ಸುಮ್ಮನೆ ಹೀಗೆ ಕಾಲೆತ್ತಿರ್ತಾನೆ, ಇವನು ಹಿಂದಿನಿಂದ ಹೀಗೆ ತೋರಿಸಿ ಅವನು ಬಿದ್ದದ್ದು ತೋರಿಸುದಿಲ್ಲ, ಕಾಲೆತ್ತಿದ್ ಮಾತ್ರ ತೋರಿಸಿರ್ತಾನೆ. ಈ ಒದ್ದ ಅಂತ ಅವನು ಎದುರುಗಡೆ ಹಾರಿದ್ದು ತೋರಿಸ್ತಾರೆ, ಹಗ್ಗದಿಂದ ಹಿಂಗೆ ಎಳೆದು ಬಿಟ್ಟಿರ್ತಾರೆ. ಇವನು ಕಾಲ್ ತಾಗಿದ್ದಕ್ಕೆ ಅಷ್ಟು ದೂರ ಹೋದ ಅಂತ ನಾವ್ ಅನ್ಕೊಂಡು ಓಹೋ ಎಂತ ವೀರ, ಎಂತ ಶೂರ, ಎಂತ ಹೀರೋ ಅಂತ ಅನ್ಕೊಂಡು ಹೀರೋನ್ನೆಲ್ಲ ಹೀರೋ ಅನ್ಕೊಂಡ್ಬಿಟ್ಟಿರ್ತೀವಿ. ಆದ್ರೆ ನಿಜವಾಗಿಯೂ ಒಳಗಿನಿಂದ ನಮ್ಮ ಸ್ಮೃತಿಯಲ್ಲಿ ನೆಲೆಸಿದ ಸಂಗತಿಗಳನ್ನ ನಿದ್ದೆಯಲ್ಲಿ ಕನಸಿನಲ್ಲಿ ತೋರಿಸಿ ಈ ಪ್ರಪಂಚ ಅಂತ ಅನ್ನೋದು ಕೂಡ ಹೀಗೇನೆ ಒಂದು ಸರ್ತಿಗೆ ನಾಶವಾಗಿ ಹೋಗುವಂಥದ್ದು, ಆದ್ರೆ ಅದು ಇದ್ದಷ್ಟು ಕಾಲ ಅದ್ರ ಜೊತೆಗೆ ಬಾಳಬೇಕಾದದ್ದು ಅಂತ ಜ್ಞಾನೋದಯ ಬರುವಂತೆ ಮಾಡಿ ನಿತ್ಯ ನಿರ್ದೋಷನಾದ ಗುಣಪೂರ್ಣನಾದ ಸಾರರೂಪನಾದ ಭಗವಂತ ತನ್ನ ಅರಿವನ್ನ ಆ ಭಕುತನಿಗೆ ತೆರೆದು ತೋರಿಸ್ತಾನೆ. ಅಂತಹ ತೆರೆದು ತೋರುವ ಸಾರರೂಪನಾದ ಶುಚಿ ಸದ್ಮನೇ ನಮಃ. ಶುಚಿ ಸದ್ಮಾನು ತುಂಬಾ ಒಳ್ಳೆ ಹೆಸರು.
ಶುಚಿ ಅಂದ್ರೆ ಪ್ರಾಣ, ಸದ್ಮ ಅಂದ್ರೆ ಮನೆ. ಪ್ರಾಣನನ್ನೇ ಮನೆಯಾಗಿಸಿಕೊಂಡಂತಹ ದೇವರಿಗೆ ನನ್ನ ನಮಸ್ಕಾರ. ಯಾಕೆಂದ್ರೆ ಇಡೀ ಜಗತ್ತಲ್ಲಿ ಹೆಚ್ಚು ಬಾಳುವ ಶರೀರ ಒಂದೇ. ನಮ್ಮದ್ರಲ್ಲೆಲ್ಲ ಒಂದೊಂದು ದಿವಸಕ್ಕೆ ಟಿಕೆಟ್ ತಗೊಳ್ತಾ ಇರುತ್ತೆ ಆವಾಗ ಆವಾಗ, ಮತ್ತೆ ಬರುತ್ತೆ ಮತ್ತೆ ಹೋಗುತ್ತೆ, ಮತ್ತೆ ಬರುತ್ತೆ ಮತ್ತೆ ಹೋಗುತ್ತೆ. ಆದ್ರೆ ಬದುಕಿನ ಒಂದು ಸೃಷ್ಟಿಯ ಉದ್ದಕ್ಕೂ ಇರುವವನು ಪ್ರಾಣ. ಅವನಿಗೆ ಸಂಸ್ ಉಪನಿಷತ್ತಿನಲ್ಲಿ ಶುಚಿ ಅಂತ ಹೆಸರು. ದೇಹ ಶುದ್ಧ ಆಗುವುದೇ ಗಾಳಿ ಹೋಗ್ತಾ ಇದ್ರೆ ಮಾತ್ರ. ಗಾಳಿ ಹೋಗುದು ನಿಂತಿತು ಅಂದ್ರೆ ಆಮೇಲೆ ಅಶುದ್ಧ, ಮನೆಯಿಂದ ತೆಗೆದು ಹೊರಗೆ ಹಾಕ್ತಾರೆ, ತುಳಸಿ ಕಟ್ಟೆ ಮೇಲೆ ಇಡ್ತಾರೆ, ಸ್ವಲ್ಪ ಹೊತ್ತು ಅಳ್ತಾರೆ, ಸುಸ್ತಾಗುತ್ತೆ, ಆಮೇಲೆ ತೋಟದ ಕೊನೆಯಲ್ಲಿ ಇಡ್ತಾರೆ, ಮತ್ತು ಸುಸ್ತಾಗಿ ಹತ್ತು ಹತ್ತು ಕಣ್ಣೆಲ್ಲ ಬಾತ್ ಹೋಗುತ್ತೆ, ಕೊನೆಗೆ ಇನ್ನು ಪೂರ್ತಿ ಕಣ್ಣೇ ಹೋಗುದು ಬೇಡ ಅಂತ ಹೇಳಿ ಅಗ್ನಿಯಲ್ಲಿ ಹಾಕಿ ಸುಟ್ಬಿಟ್ಟು ಆಮೇಲೆ ಎರಡು ದಿವ್ಸಕ್ಕೆ ಮರೆತು ಮತ್ತೆ ಜಗಳ ಆಡ್ಲಿಕ್ಕೆ ಶುರು ಮಾಡ್ತಾರೆ, ಈ ಜಾಗ ನಂದು, ಈ ಜಾಗ ನಂದು, ಇದು ನನ್ನ ಹತ್ರ ಇರ್ಬೇಕು, ಇದು ನಿನ್ನ ಹತ್ರ ಇರಬಾರ್ದು ಅಂತ. ಅಂದ್ರೆ ಅವಾಗ ಮದ್ವೆ ಆ ಪ್ರಾಣ ಹೋದ ದಿವ್ಸ ಈ ಭೂಮಿ, ಈ ವಸ್ತು, ಈ ಒಡವೆ, ಇದು ಯಾವುದು ಬೇಡ, ಎಲ್ಲ ಶಾಶ್ವತ ಅಲ್ಲ, ಎಲ್ಲ ನಶ್ವರ ಅಂತ ಎಲ್ರಿಗೂ ಉಪದೇಶ ಮಾಡಿ ಕಣ್ಣೀರ್ ಹಾಕಿ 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 ಒದ್ದಾಡ್ತಿರ್ತಾರೆ. ಎರಡು ದಿವಸ ಆದ್ಮೇಲೆ ಮತ್ತೆ ಎಲ್ಲ ಮರ್ತೋಗಿ ಯಥಾ ಪ್ರಕಾರ ಮತ್ತೆ ಕಚ್ಚಾಟ, ಆ ಕಡೆ ಒಂದ್ ನಾಯಿ, ಈ ಕಡೆ ಒಂದ್ ನಾಯಿ. ಅದು ಮೊದ್ಲು ಗುರ್ರ ಅನ್ನುತ್ತೆ, ಇದು ಗುರ್ರ ಅನ್ನುತ್ತೆ, ಅದು ಹಲ್ ತೋರ್ಸುತ್ತೆ, ಇದು ಹಲ್ ತೋರ್ಸುತ್ತೆ, ಅದು ಗುರ್ರ ಅಂತ ಶಬ್ದ ನಾಲಿಗೆ ಹೊರಗಾಕತ್ತೆ, ಇದು ಹೊರಗಾಕತ್ತೆ, ಅದು ಬೌಬೋ ಅನ್ನುತ್ತೆ, ಇದು ಬೌಬೋ ಅನ್ನುತ್ತೆ, ನನಗೆ ಹಲ್ಲಿದೆ ಅಂತ ಹೇಳಿ ನಿನ್ ಮೈ ಕಚ್ಚುತ್ತೆ ಅಂತ ಅದು ಕಚ್ಚುತ್ತೆ, ನಿನಗೆಲ್ಲ ಕಚ್ಲಿಕ್ಕೆ ಬರುದು ನನಗೂ ಕಚ್ಲಿಕ್ಕೆ ಬರುತ್ತೆ ಅಂತ ಇದು ಕಚ್ಚುತ್ತೆ, ಅದು ಬಾಲ ಎಳೆಯುತ್ತೆ, ಇದು ಬಾಲ ಎಳೆಯುತ್ತೆ, ಎಲ್ಲ ಉಲ್ಟಾ ಪಲ್ಟಾ ಎಲ್ಲ ಒದ್ದಾಡುತ್ತೆ. ಕೊನೆಗೆ ಯಾವುದೋ ಒಂದು ದುರ್ಬಲ ನಾಯಿ ಇದ್ರದ್ದು ಎದುರಿಸ್ಲಿಕ್ಕೆ ಆಗಲ್ಲ ಅಂತ ಓಡೋಗುತ್ತೆ. ಆಮೇಲೆ ಇದು ನನ್ಗೆ ಮಾಂಸದ ತುಂಡು ಅಂತ ಸಿಕ್ಕಿತು ಅಂತ ಈ ಆ ನಾಯಿ ಖುಷಿ ಪಟ್ಕೊಂಡು ಇದು ನನ್ನ ಟೆರಿಟರಿ ಅಂತ ಹೇಳಿ ಅಲ್ಲಿಗೊಂದು ಕಾಲೆತ್ತಿ ಹೋಗ್ಬಿಡುತ್ತೆ ಅಲ್ಲಿಂದ ಆಚೆಗೆ. ಹಾಗೆ ಮನುಷ್ಯನು ಅಷ್ಟೇ. ಏವಮೇವ ಮನುಷ್ಯೇಷು ನಾ ವಿಶೇಷೋ ನಾಸ್ತಿ ಕಷ್ಟನ. ಇದು ನಾನ್ ಹೇಳಿದ ಕತೆ ಅಲ್ಲ, ಇದು ಧರ್ಮರಾಜ ಮನುಷ್ಯ ಮಾಡುವ ಅವ್ಯವಸ್ಥೆಯನ್ನು ಹೇಳುದು. ಏವಮೇವ ಮನುಷ್ಯೇಷು ವಿಶೇಷೋ ನಾಸ್ತಿ ಕಶ್ಚನ. ಮನುಷ್ಯನು ಇಷ್ಟೇ ಮಾಡುವುದು, ಇಷ್ಟೇ ಹಾರಾಡುವುದು, ಇದ್ರಲ್ಲಿ ಏನು ವಿಶೇಷ ಇಲ್ಲ ಅಂತ ಹ್ಮ್ ಧರ್ಮರಾಜ ಹೇಳುವ ಮಾತು. ಹಾಗೆ ನಮಗೆ ಆ ಭೌತ ವಸ್ತುವಿನ ಬಗ್ಗೆ, ಅದರ ವ್ಯಾಮೋಹದ ಬಗ್ಗೆ ಎಚ್ಚರಿಕೆ ಬಾರದೆ ಹೋಯ್ತು ಅಂತಾದ್ರೆ ನಾವು ದೇವರನ್ನ ತಿಳಿಯುವುದರಲ್ಲಿ ತುಂಬಾ ಹಿಂದೆ ಬೀಳ್ತೇವೆ ಅನ್ನುವ ಎಚ್ಚರಿಕೆಯ ಮಾತನ್ನ ಹೇಳುವಲ್ಲಿಗೆ ಇವತ್ತಿನ ಈ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಂ ಅಸ್ತು. ನಾಳೆಯಿಂದ ಇಪ್ ಇಪ್ಪತ್ತೇಳನೇ ಶ್ಲೋಕ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಕರೋಮಿ ಯದ್ಯತ್ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ನಮಃ.
ಮಂಗಳಂ.